Hello, friends, welcome back to my channel. Today, we are going to solve the question answers from the class 7th Social Science, and it's a part 2, it's a revised syllabus. Let's start. The chapter is from the geography chapter 26 Australia. Okay, let's start. The first part is fill up the blanks with a suitable word. ಇದನ್ನು ನಾವು ಏಳನೇ ತರಗತಿಯ ಆಸ್ಟ್ರೇಲಿಯಾ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ದ ಮರ್ರೆ ಆ್ಯಂಡ್ ದ ಡಾರ್ಲಿಂಗ್ ರಿವರ್ ಬೇಸಿನ್ಸ್ ಆರ್ ಸಪ್ರೇಟೆಡ್ ಬೈ ಡ್ಯಾಶ್ ಲೇಕ್ ಮರ್ರೆ ಮತ್ತು ಡಾರ್ಲಿಂಗ್ ನದಿಗಳ ಬಯಲು ಯಾವ ಸರೋವರದಿಂದ ಪ್ರತ್ಯೇಕಗೊಂಡಿದೆ ಆಯರ್ ಇಟ್ಸ್ ಆನ್ಸರ್ ಇಸ್ ಆಯರ್ ದ ಸೆಕೆಂಡ್ ಒನ್ ಇಸ್ ದ ಆಸ್ಟ್ರೇಲಿಯನ್ ಸೈಕ್ಲೋನ್ಸ್ ಆರ್ ಕಾಲ್ಡ್ ವಿಲ್ಲಿ ವಿಲ್ಲೀಸ್ ಆಸ್ಟ್ರೇಲಿಯಾದ ಚಂಡಮಾರುತಗಳನ್ನು ಏನಂತ ಕರೀತಾರೆ ವಿಲ್ಲಿ ವಿಲ್ಲೀಸ್ ಓಕೆ ದ ನೆಕ್ಸ್ಟ್ ಒನ್ ಈಸ್ ದ ಆಸ್ಟ್ರೇಲಿಯನ್ ಟ್ರಾಪಿಕಲ್ ಗ್ರಾಸ್ಲ್ಯಾಂಡ್ಸ್ ಆರ್ ಕಾರ್ಡ್ ಆಸ್ಟ್ರೇಲಿಯಾದ ಉಷ್ಣವಲಯದ ವಲಯದ ಹುಲ್ಲುಗಾವಲನ್ನು ಏನಂತ ಕರೀತಾರೆ ಸವನ್ನಾ ಸವನ್ನಾ ಆಸ್ಟ್ರೇಲಿಯಾಸ್ ಲಾರ್ಜೆಸ್ಟ್ ಬರ್ಡ್ ಇಸ್ ಎಮು ಅತಿ ದೊಡ್ಡ ಪಕ್ಷಿ ಎಮು ದ ಓನ್ಲಿ ಎಗ್ ಲೇಯಿಂಗ್ ಮ್ಯಾಮಲ್ ಈಸ್ ಪ್ಲ್ಯಾಟಿಪಸ್ ಮೊಟ್ಟೆ ಇಡುವ ಏಕೈಕ ಸಸ್ತನಿ ಯಾವುದು ಅಂದರೆ ಪ್ಲ್ಯಾಟಿಪಸ್ ಪ್ಲ್ಯಾಟಿಪಸ್ ಓಕೆ ದ ನೆಕ್ಸ್ಟ್ ಪಾರ್ಟ್ ಈಸ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ The first question is, Australia is known as the flattest continent, why? Australia is known as the flattest continent, why? Why did they do Okay. The answer is, 94% of the surface area of Australia, ಈಸ್ ಲೆಸ್ ದಾನ್ ಸಿಕ್ಸ್ ಹಂಡ್ರೆಡ್ ಮೀಟರ್ ಅಬೌ ಸಿಲ್ ಆ್ಯಂಡ್ ಕನ್ಸಿಸ್ಟ್ ಆಫ್ ಫ್ಲ್ಯಾಟ್ ಲೋ ಲ್ಯಾಂಡ್ ದೆರ್ ಫೋರ್ ಇಟ್ ಈಸ್ ನೋನ್ ಆಸ್ ದ ಫ್ಲ್ಯಾಟೆಸ್ಟ್ ಕಾಂಟಿನೆಂಟ್ ಫ್ಲಾಟೆಸ್ಟ್ ಕಾಂಟಿನೆಂಟ್ ಅಂದರೆ ಆಸ್ಟ್ರೇಲಿಯಾದ ಒಟ್ಟು ವಿಸ್ತೀರ್ಣದಲ್ಲಿ ಸುಮಾರು ತೊಂಬತ್ನಾಲ್ಕು ಪರ್ಸೆಂಟ್ ಅಷ್ಟು ಭಾಗ ಸಮುದ್ರ ಮಟ್ಟಕ್ಕೆ ಆರ್ನೂರು ಮೀಟರ್ ಗಳಿಗಿಂತ ತಗ್ಗಿನಲ್ಲಿ ಸಮತಟ್ಟಾಗಿದೆ ಆದ್ದರಿಂದ ಇದನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಅಂತ ಹೇಳಿಬಿಟ್ಟು ಕರೀತಾರೆ ಓಕೆ ದ ನೆಕ್ಸ್ಟ್ ಕ್ವೆಶನ್ ಎಕ್ಸ್ಪ್ಲೇನ್ ದ ಲೊಕೇಶನ್ ಆ್ಯಂಡ್ ಎಕ್ಸ್ಟೆಂಟ್ ಆಫ್ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಖಂಡದ ಸ್ಥಾನ ಮತ್ತು ಸನ್ನಿವೇಶಗಳನ್ನು ತಿಳಿಸ್ರಿ ಅಂತ ಕೊಡಿದ್ದಾನೆ ಸೊ ದ ಆನ್ಸರ್ ಈಸ್ ದ ಕಾಂಟಿನೆಂಟ್ ಆಫ್ ಆಸ್ಟ್ರೇಲಿಯಾ ಈಸ್ ಸಿಚ್ಯುವೇಟೆಡ್ ಕಂಪ್ಲೀಟ್ಲಿ ಇನ್ ದ ಸೌತರ್ನ್ ಆ್ಯಂಡ್ ಈಸ್ಟರ್ನ್ ಹೆಮಿಸ್ಪಿಯರ್ ಇಟ್ ಲೈಸ್ ಬಿಟ್ವೀನ್ ಅಂದರೆ ಆಸ್ಟ್ರೇಲಿಯಾ ಖಂಡವು ಪೂರ್ಣವಾಗಿ ದಕ್ಷಿಣ ಮತ್ತು ಪೂರ್ವ ಗೋಳಾರ್ಧದಲ್ಲಿದೆ ಇಟ್ ಲೈನ್ಸ್ ಬಿಟ್ವೀನ್ ಟೆನ್ ಫೋರ್ಟಿ ಒನ್ ಆ್ಯಂಡ್ ಫೋರ್ಟಿ ತ್ರೀ ಡಿಗ್ರಿ ಥರ್ಟಿ ಒನ್ ಸೌತ್ ಲ್ಯಾಟಿಟ್ಯೂಡ್ ಆ್ಯಂಡ್ ಫ್ರಮ್ ಒನ್ ಹಂಡ್ರೆಡ್ ಆ್ಯಂಡ್ ಥರ್ಟೀನ್ ನೈನ್ ಈಸ್ಟ್ ಟು ಒನ್ ಫಿಫ್ಟಿ ಥರ್ಟಿ ನೈನ್ ಈಸ್ಟ್ ಲಾಂಗಿಟ್ಯೂಡ್ಸ್ ಅಂದರೆ ಇದು ಹತ್ತು ಡಿಗ್ರಿ ಫೋರ್ಟಿ ಫೈವ್ ದಕ್ಷಿಣದಿಂದ ಫೋರ್ಟಿ ತ್ರೀ ಥರ್ಟಿ ನೈನ್ ದಕ್ಷಿಣ ಅಕ್ಷಾಂಶ ಮತ್ತು ನೂರ ಹದಿಮೂರು ನೈನ್ ಪೂರ್ವದಿಂದ ಮತ್ತು ನೂರ ಐವತ್ಮೂರು ಮೂವತ್ತೊಂಬತ್ತು ಪೂರ್ವ ರೇಖಾಂಶಗಳ ನಡುವೆ ಅದು ವಿಸ್ತರಿಸಿದೆ ಅಂತ ಹೇಳ್ಬೋದು ಓಕೆ ದೆನ್ ದ ಟೋಟಲ್ ಏರಿಯಾ ಆಫ್ ದ ಕಾಂಟಿನೆಂಟ್ ಇನ್ಕ್ಲೂಡಿಂಗ್ ದ ಐಲ್ಯಾಂಡ್ ಆಫ್ ತಾಸ್ಮೇನಿಯಾ ಇಸ್ ಸೆವೆಂಟಿ ಸಿಕ್ಸ್ ಪಾಯಿಂಟ್ ಏಯ್ಟಿ ಟು ಲ್ಯಾಕ್ ಕಿಲೋಮೀಟರ್ ಪರ್ ಸ್ಕ್ವೇರ್ ತಾಸ್ಮೇನಿಯಾ ದ್ವೀಪವು ಸೇರಿದಂತೆ ಇದರ ಒಟ್ಟು ವಿಸ್ತೀರ್ಣ ಎಪ್ಪತ್ತಾರು ಪಾಯಿಂಟ್ ಏಯ್ಟು ಲಕ್ಷ ಚದರ ಕಿಲೋಮೀಟರ್ಗಳು ಆ್ಯಂಡ್ ದ ಕಾಂಟಿನೆಂಟ್ ಇಸ್ ತ್ರೀ ಥೌಸಂಡ್ ನೈನ್ ಹಂಡ್ರೆಡ್ ಆ್ಯಂಡ್ ಫೋರ್ಟಿ ಕಿಲೋಮೀಟರ್ ಫ್ರಮ್ ದ ನಾರ್ತ್ ಟು ಸೌತ್ ಆ್ಯಂಡ್ ಫೋರ್ ಥೌಸಂಡ್ ತ್ರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಕಿಲೋಮೀಟರ್ ಫ್ರಮ್ ದ ವೆಸ್ಟ್ ಟು ಈಸ್ಟ್ ಓಕೆ ಅಂದರೆ ಇದು ದಕ್ಷಿಣ ದಕ್ಷಿಣ ಒಂದು ದಿಕ್ಕಿನಲ್ಲಿ ಮೂರು ಸಾವಿರದ ಒಂಬೈನೂರ ನಲವತ್ತು ಕಿಲೋಮೀಟರ್ ಉದ್ದ ಮತ್ತು ಪೂರ್ವ ಪಶ್ಚಿಮವಾಗಿ ಇದು ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ಉದ್ದ ಅಗಲ ಸಾರಿ ಅಗಲ ಅಗಲವಾಗಿದೆ ಇಟ್ಸ್ ಕೋಸ್ಟಲ್ ಲೈನ್ ಇಸ್ ನೈನ್ಟೀನ್ ತೌಸಂಡ್ ತ್ರೀ ಹಂಡ್ರೆಡ್ ಅಂಡ್ ಟೆನ್ ಕಿಲೋಮೀಟರ್ ಲಾಂಗ್ ಅಂದರೆ ಇದರ ಒಂದು ತೀರ ಪ್ರದೇಶ ಇದೆಯಲ್ಲ ಅದು ಹತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತು ಕಿಲೋಮೀಟರ್ವರೆಗೆ ಇದೆ ಅಷ್ಟು ಉದ್ದ ಅಷ್ಟು ದೊಡ್ಡದಾಗಿದೆ ಓಕೆ ದ ನೆಕ್ಸ್ಟ್ ಕ್ವೆಶನ್ ಈಸ್ ವಾಟ್ ಆರ್ ದ ಮೇಜರ್ ಫಿಸಿಕಲ್ ಡಿವಿಷನ್ಸ್ ಆಫ್ ದ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳು ಯಾವುವು ದ ಮೇಜರ್ ಫಿಸಿಕಲ್ ಡಿವಿಷನ್ಸ್ ಆಫ್ ಆಸ್ಟ್ರೇಲಿಯಾ ಆರ್ ದ ಈಸ್ಟರ್ನ್ ಹೈಲ್ಯಾಂಡ್ಸ್ ದ ಸೆಂಟ್ರಲ್ ಲೋಲ್ಯಾಂಡ್ಸ್ ದ ವೆಸ್ಟರ್ನ್ ಪ್ಲಾಟ್ಯೂಸ್ ಅಂದರೆ ಪೂರ್ವದ ಉನ್ನತ ಪ್ರದೇಶ ಮಧ್ಯದ ತಗ್ಗು ಪ್ರದೇಶ ಪಶ್ಚಿಮದ ಪ್ರಸ್ಥಭೂಮಿ ಅಂತ ಹೇಳ್ಬೋದು ಓಕೆ ದ ನೆಕ್ಸ್ಟ್ ಫೋರ್ತ್ ಕ್ವೆಶನ್ ಈಸ್ write a note on the river system of australia write a note on the river system the river system okay the first point is i have written uh, in the point voice. okay first point is many rivers of australia flow into the lakes rather than flowing into the sea ಅಂದರೆ ಏನಪ್ಪಾ ಅಂತಂದರೆ ಸಮುದ್ರ ಸೇರುವ ನದಿಗಳಿಗಿಂತ ಸರೋವರಗಳಿಗೆ ಸೇರುವ ಒಳನಾಡಿನ ನದಿಗಳೇ ನದಿಗಳೇ ಹೆಚ್ಚು ಅಂತ ಹೇಳಿ ಸೊ ನೆಕ್ಸ್ಟ್ ಪಾಯಿಂಟ್ ಈಸ್ ಮೋಸ್ಟ್ ಆಫ್ ದ ರಿವರ್ಸ್ ಆಫ್ ದ ಆಸ್ಟ್ರೇಲಿಯಾ ರೈಸ್ ಇನ್ ದ ಈಸ್ಟರ್ನ್ ಹೈಲ್ಯಾಂಡ್ಸ್ ಆ್ಯಂಡ್ ಫ್ಲೋ ಈಸ್ಟ್ ವರ್ಡ್ ಅಂದರೆ ಬಹಳಷ್ಟು ನದಿಗಳು ಪೂರ್ವತದ ಉನ್ನ ಪೂರ್ವದ ಉನ್ನತ ಪ್ರದೇಶಗಳಲ್ಲಿ ಉಗಮ ಹೊಂದಿ ಪೂರ್ವದೆಡೆಗೆ ಹರಿಯುತ್ತೆ ದೆನ್ ದ ಮರ್ರೆ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ರಿವರ್ ಇನ್ ದ ಆಸ್ಟ್ರೇಲಿಯಾ ಮರ್ರೆ ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದ ನದಿಯಾಗಿದೆ ದ ಡಾರ್ಲಿಂಗ್ ಓಕೆ ವೆರ್ ಇಸ್ ಅ ಪಾಯಿಂಟ್ ದ ಡಾರ್ಲಿಂಗ್ ಲಾಚ್ಲಾನ್ ಆ್ಯಂಡ್ ದ ಮುರ್ರಂ ಮುರ್ರಂ ಬೀಚ್ಗಳು ಮುರ್ರಮ್ ಬೀಚ್ ಆರ್ ಇಟ್ಸ್ ಮೇನ್ ಟ್ರಿಬ್ಯೂಟರೀಸ್ ಅಂದರೆ ದ ಡಾರ್ಲಿಂಗ್ ಲ್ಯಾಚ್ಲಾನ್ ಮತ್ತು ಮುರ್ರಂ ಬೀಚ್ಗಳು ಇದರ ಉಪನದಿಗಳು ಅಂತ ಕೊಡಿದೆ ಓಕೆ ದೆನ್ ನೆಕ್ಸ್ಟ್ ಪಾಯಿಂಟ್ ಈಸ್ ಓಕೆ ನೆಕ್ಸ್ಟ್ ಪಾಯಿಂಟ್ ಈಸ್ ಮಿಚಲ್ ಗಿಲ್ಬರ್ಟ್ ಆ್ಯಂಡ್ ಫ್ಲಿಂಡರ್ಸ್ डैली, विक्टोरिया वेस्ट फिटोरी वेट्स फिट्रॉय फिट्रॉय कूपर क्रीक देमटीना मुकुंब मर्शिस मर्चिसन ಏವಾನ್ ಆ್ಯಂಡ್ ಬ್ಲ್ಯಾಕ್ವುಡ್ ಆರ್ ದ ಅದರ್ ಇಂಪಾರ್ಟೆಂಟ್ ರಿವರ್ಸ್ ಆಫ್ ಆಸ್ಟ್ರೇಲಿಯಾ ಅಂದರೆ ಇಲ್ಲಿ ಮಿಚಲ್ ಗಿಲ್ಬರ್ಡ್ ಫ್ಲಿಂಡರ್ಸ್ ನದಿಗಳು ದೆನ್ ಡಾಲಿ ವಿಕ್ಟೋರಿಯಾ ಪಶ್ಚಿಮ ಫ್ಲಿಡ್ಸ್ ರಾಯ್ ಆ್ಯಂಡ್ ಕೂಪರ್ ಕ್ರೀಕ್ ಡೆಮೆಂಟಿನಾ ಮುಂಬೆನ್ ಮರ್ಚಿಸನ್ ಏವನ್ ब्लैकुड इतने नदी हिंदू महासागर के हरिये दिसज आर् आल द इंपार्टेंटर्स आफ्स्ट्रेलिया ओके दस्ट क्वेश्चन इस वाट आर् दें क्रा आफ आस्ट्रेलिया आस्ट्रेलिया मुख्य बड़े द मेन क्राप्स आफ् आस्ट्रेलिया वीट गोधी शुगर कैन कबू काटन हि मेज मेकेजो टोबैको तंबाकु एपल ग्रेप्स ग्वा ऑरेजस् एक्सेट्रा ओके आर् द इंपार्टेंट मिनरल आफ द आस्ट्रेलिया आस्ट्रेलिया खंड प्रमुख खनिजु या द इंपार्टेंट मिनरल आफ् आस्ट्रेलिया ईरन ओर बाॉक्साइडि कापरर् निकल टीन मैंगनीनज ग गोल एंड युरेनियम ओके ದ ನೆಕ್ಸ್ಟ್ ಕ್ವೆಶನ್ ಇಸ್ ಮೆನ್ಷನ್ ದ ಇಂಪಾರ್ಟೆಂಟ್ ಇಂಡಸ್ಟ್ರೀಸ್ ಆಫ್ ಆಸ್ಟ್ರೇಲಿಯಾ ಪ್ರಮುಖ ಕೈಗಾರಿಗಳು ಆಸ್ಟ್ರೇಲಿಯಾದ ಒಂದು ಪ್ರಮುಖ ಕೈಗಾರಿಕೆಗಳು ಯಾವುವು ಅಂತ ದ ಇಂಪಾರ್ಟೆಂಟ್ ಇಂಡಸ್ಟ್ರೀಸ್ ಆಫ್ ಆಸ್ಟ್ರೇಲಿಯಾ ಆರ್ ಐರನ್ ಅಂಡ್ ಸ್ಟೀಲ್ ಇಂಡಸ್ಟ್ರಿ ಕಬ್ಬಿಣ ಮತ್ತೆ ಉಕ್ಕಿನ ಕೈಗಾರಿಕೆ ಆಟೋಮೊಬೈಲ್ ಇಂಡಸ್ಟ್ರಿ ಅಂದರೆ ಸ್ವಯಂಚಾಲಿತ ವಾಹನ ಕೈಗಾರಿಕೆ ಆಗಿರ್ಬೋದು ಶಿಪ್ ಬಿಲ್ಡಿಂಗ್ ಹಡಗು ನಿರ್ಮಾಣ ಎಲೆಕ್ಟ್ರಿಕಲ್ ಮಷೀನರಿ ವಿದ್ಯುತ್ ಉಪಕರಣ ಆಗಿರ್ಬೋದು ಟೆಕ್ಸ್ಟೈಲ್ ಜವಳಿ ಉದ್ಯಮ ಪೇಪರ್ ಪೇಪರ್ ಬೋರ್ಡ್ ಆ್ಯಂಡ್ ಪಲ್ಪ್ ಇಂಡಸ್ಟ್ರೀಸ್ ಕಾಗದ ರಟ್ಟು ಮತ್ತು ಮರದ ತಿರುಳು ಅಂತಾರಲ್ಲ ಅದರ ಒಂದು ಕೈಗಾರಿಕೆಗಳು ಆಯಿಲ್ ರಿಫೈನಿಂಗ್ ಅಂದರೆ ತೈಲ ಶುದ್ಧೀಕರಣ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಇಂಡಸ್ಟ್ರೀಸ್ ಆಫ್ ದ ಆಸ್ಟ್ರೇಲಿಯಾ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ಮೆನ್ಷನ್ ದ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟೆಡ್ ಫ್ರಮ್ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದಿಂದ ರಫ್ತಾಗುವ ಪದಾರ್ಥಗಳನ್ನು ತಿಳಿಸಿ ದ ಪ್ರಾಡಕ್ಟ್ ಎಕ್ಸ್ಪೋರ್ಟೆಡ್ ಫ್ರಮ್ ದ ಆಸ್ಟ್ರೇಲಿಯಾ ಆರ್ ವೀಟ್ ಊಲ್ ಆ್ಯಂಡ್ ಉಲನ್ ಪ್ರಾಡಕ್ಟ್ಸ್ ಐರನ್ ಬಾಕ್ಸೈಡ್ ಲೆಡ್ ಝಿಂಕ್ ಎಕ್ಸೆಟ್ರಾ ಓಕೆ ಇವಿಷ್ಟು ಈ ಒಂದು ರಫ್ತ ಆಸ್ಟ್ರೇಲಿಯಾದಿಂದ ರಫ್ತಾಗುವ ಒಂದು ಪದಾರ್ಥಗಳು ಅಂತ ಹೇಳ್ಬೋದು ಓಕೆ ನ ನೆಕ್ಸ್ಟ್ ಕ್ವೆಶನ್ ಈಸ್ Density of population in the Australia is low. Why? Density of population in the Australia is low. Because 80% of the continent is covered by the desert and semi-desert. ಡೆಸರ್ಟ್ ಹೌದು ಯಾಕಪ್ಪ ಅಂತಂದರೆ ಆಸ್ಟ್ರೇಲಿಯಾದಲ್ಲಿ ಜನಸಾಂದ್ರತೆ ಕಡಿಮೆ ಇದೆ ವಿರಳವಾಗಿದೆ ಯಾಕೆ ಅಂತಂದರೆ ಮರುಭೂಮಿ ಮತ್ತು ಅರೆ ಮರುಭೂಮಿಗಳಿಂದ ಕೂಡಿದ ಸುಮಾರು ಎಂಬತ್ತು ಪರ್ಸೆಂಟ್ ಭಾಗದಲ್ಲಿ ಜನಸಾಂದ್ರತೆ ಹೆಚ್ಚಾಗಿ ಮರುಭೂಮಿ ಮತ್ತು ಅರೆ ಮರುಭೂಮಿ ಸೊ ಇಲ್ಲಿ ಹೆಚ್ಚು ಬೆಳೆಯೋಕ್ಕೂ ಆಗೋದಿಲ್ಲ ಸೊ ಜಾಸ್ತಿ ಹೊತ್ತಿ ಇರೋಕ್ಕೂ ಆಗೋದಿಲ್ಲ ಹಾಗಾಗಿಬಿಟ್ಟು ಇಲ್ಲಿ ಜನಸಾಂದ್ರತೆ ಬಹಳ ಕಡಿಮೆ ನಗರ ಗ್ರಾಮೀಣ ಜನಸಂಖ್ಯೆ ಒಂದು ಫಿಫ್ಟೀನ್ ಪರ್ಸೆಂಟ್ ಅಂದರೆ ನಗರ ಜನಸಂಖ್ಯೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಇರಬಹುದು ಅಷ್ಟೇ ಓಕೆ ದ ಲಾಸ್ಟ್ ಕ್ವಶನ್ ಈಸ್ ನೇಮ್ ದ ಗ್ರಾಸ್ಲ್ಯಾಂಡ್ಸ್ ಫೌಂಡ್ ಇನ್ ದ ಆಸ್ಟ್ರೇಲಿಯಾ ಹುಲ್ಲುಗಾವಲುಗಳ ಹೆಸರುಗಳನ್ನು ತಿಳಿಸಿ ಆಸ್ಟ್ರೇಲಿಯಾದ ದ ಗ್ರಾಸ್ಲ್ಯಾಂಡ್ಸ್ ಫೌಂಡ್ಸ್ ಇನ್ ದ ಆಸ್ಟ್ರೇಲಿಯಾರ್ ಟ್ರಾಪಿಕಲ್ ಗ್ರಾಸ್ಲ್ಯಾಂಡ್ಸ್ ಆರ್ ಸವನ್ನ ಆ್ಯಂಡ್ ಟೆಂಪರೇಟ್ ಗ್ರಾಸ್ಲ್ಯಾಂಡ್ಸ್ ಆರ್ ಡೌನ್ಸ್ ಸೊ ಹುಲ್ಲುಗಳು ಹುಲ್ಲುಗಾವಲುಗಳು ಯಾವ್ದು ತಪ್ಪಾ ಅಂತ ಅಂದರೆ ಒಂದೇದಾಗಿ ಉಷ್ಣ ವಲಯದ ಹುಲ್ಲುಗಾವಲು ಅಂತ ಹೇಳ್ಬೋದು ಅದು ಅದಕ್ಕೆ ಸವನ್ನ ಅಂತ ಹೇಳ್ತಾರೆ ಅಥವಾ ಸಮ ಶೀತೋಷ್ಣ ವಲಯದ ಹುಲ್ಲುಗಾವಲು ಅದಕ್ಕೆ ಡೌನ್ಸ್ ಅಂತಲೂ ಹೇಳ್ತಾರೆ ಐ ಹೋಪ್ ಯು ಲೈಕ್ ಮೈ ವೀಡಿಯೋಸ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಒಂದು ವೇಳೆ ಎಕ್ಸ್ಪ್ಲೇನಲ್ಲಿ ಎಕ್ಸ್ಪ್ಲನೇಷನಲ್ಲಿ ಏನಾದರೂ ತಪ್ಪಾದರೆ ಪ್ಲೀಸ್ ಕ್ಷಮಿಸಿ ನೋ ಒನ್ ಇಸ್ ಪರ್ಫೆಕ್ಟ್ ಫ್ರೆಂಡ್ಸ್ ಸೊ ಹಾಗಾಗಿಬಿಟ್ಟು ಬರೆಯೋದ್ರೊಳಗಡೆ ಸ್ಪೆಲ್ಲಿಂಗ್ಸಲ್ಲೂ ಸಹ ತಪ್ಪಾದರೆ ಪ್ಲೀಸ್ ಕ್ಷಮಿಸಿ ಯಾಕಂದರೆ ಬಹಳಷ್ಟು ಜನ ಅಂದರೆ ಕೆಲವರು ಚಿಕ್ಕ ಚಿಕ್ಕ ಒಂದು ಚಿಕ್ಕ ಚಿಕ್ಕ ಒಂದು ಸ್ಪೆಲ್ಲಿಂಗ್ ತಪ್ಪಾದರೂ ಫಾರ್ ಎಕ್ಸಾಂಪಲ್ಲು ಇಲ್ಲಿ ಡೆಸರ್ಟ್ ಅಂತ ಇದೆ ಎಸ್ಸನ್ನು ನಾನು ಸ್ಟ್ರೈಕೌಟ್ ಮಾಡಿದ್ದೀನಿ ಸೊ ಅದರೊಳಗಡೆ ಒಂದೇ ಎಸ್ ಆ್ಯಡ್ ಆದರೂ ಸಹ ನನಗೆ ಕಮೆಂಟ್ ಮಾಡ್ತಾರೆ ಡೆಸರ್ಟ್ ಅನ್ನೋ ಸ್ಪೆಲ್ಲಿಂಗನ್ನು ತಪ್ಪು ಬರೆದಿದ್ದೀರಾ ಅಂತ ಹೇಳಿಬಿಟ್ಟು ಸೊ ಇಷ್ಟೆಲ್ಲ ಒಂದು ರೆಸ್ಪಾನ್ಸಿಬಿಲಿಟಿ ಕಂಪ್ಲೀಟ್ ಮಾಡೋಷ್ಟರೊಳಗೆ ಒಂದು ವೇಳೆ ಕೆಲಸದ ಒಂದು ಕಾರ್ಯಭಾರದಿಂದ ಆಗಿರ್ಬೋದು ಒತ್ತಡದಿಂದ ಆಗಿರ್ಬೋದು ಒಂದು ಸ್ಪೆಲಿಂಗ್ ಏನಾದರೂ ತಪ್ಪಾಗಿದ್ದರೆ ಸಮ್ಟೈಮ್ಸ್ ಇಟ್ ಹ್ಯಾಪನ್ಸ್ ಬೈ ಮಿಸ್ಟೇಕ್ ಅಂತ ಹೇಳ್ಬೋದು ಸೊ ದ ಟೈಮ್ ನಾನಲ್ಲಿ ರಿಪ್ಲೈನು ಸಹ ಮಾಡಿರ್ತೇನೆ ಸಾರಿ ಬೈ ಮಿಸ್ಟೇಕ್ ಆಗಿದೆ ಅಂತ ಹೇಳಿಬಿಟ್ಟು ಸೊ ಒಂದೊಂದು ಚಿಕ್ಕ ಚಿಕ್ಕ ಸ್ಪೆಲ್ಲಿಂಗ್ಸ್ ಇದಾದರೆ ಕ್ಷಮಿಸಿ ನನ್ನ ಒಂದು ವೀಡಿಯೋಸ್ಗಳನ್ನು ನೀವು ಪ್ರೋತ್ಸಾಹಿಸೋದಕ್ಕೆ ಆಮೇಲೆ ಇಷ್ಟೊಂದು ಕಮೆಂಟ್ಸ್ ಬರ್ತಾ ಇದೆ ಲೈಕ್ ಮಾಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳಿಗೆ ಅಂತ ಹೇಳಿಬಿಟ್ಟು ಗೊತ್ತಾಗಿ ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ ಸಂತೋಷ ಆಗ್ತಾಯಿದೆ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಸದಾ ಇರಲಿ ಧನ್ಯವಾದಗಳು ಫ್ರೆಂಡ್ಸ್